Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅನ್ಕೋತೀನಿ ನೋಡ್ರಿ. ಇವತ್ತು ಸಂಡೇ ನೋಡ್ರಿ, ಸಂಡೇ ಮಾರ್ನಿಂಗ್ ವ್ಲಾಗ್ ಇದು. ಟೈಮ್ ಬಂದು 8 ಗಂಟೆ ಆಗೈತಿ. ಇವತ್ತು ಮಾರ್ನಿಂಗ್ ಶಿಫ್ಟ್ ಡ್ಯೂಟಿ ಐತಿ. ಎದ್ದು ಡ್ಯೂಟಿಗೆ ಆಲ್ರೆಡಿ ರೆಡಿಯಾಗಿ ಹೊಂಟಿ ನೋಡ್ರಿ. ಕಸದೆಲ್ಲ ಆಯಿತು. ದಿವ್ಯಾನು ಬಂದಾಳ, ಇವತ್ತು ಊರಿಗೆ ಹೋಗಿದ್ಲು. ಬಂದು ಆಕಿನ ಎಕ್ಸಾಮ್ ಅದ ನೋಡ್ರಿ. ಆ್ಯಕ್ಚುಲಿ ಸಂಡೇ ಎಕ್ಸಾಮ್ ಇಟ್ಟಾರ, ಲ್ಯಾಬ್ ಎಕ್ಸಾಮ್. ಸಂಡೇ ಇರಲ್ಲ ಅಂತ ಅನ್ಕೊಂಡಿದ್ದೆ. ಆಕಿನೂ 1 ವೀಕ್ ಆಯ್ತು ಊರಿಗೆ ಹೋಗಿದ್ಲು, ಹೂವಿನಹಿಪ್ಪರಗಿ ವಾಪಸ್ ಇವತ್ತು ಬಂದಾಳ ಆಕಿ. ಬರ್ರಿ, ಇವತ್ತು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡು ವ್ಲಾಗ್. ಇವತ್ತು ಏನೆಲ್ಲ ಆಗುತ್ತೆ ಎಲ್ಲರೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಬರ್ರಿ, ಡ್ಯೂಟಿ ಟೈಮ್ ಆಗೈತೆ, ಫಸ್ಟ್ ಡ್ಯೂಟಿ ಹೋಗ್ತೀನಿ ಈಗ. ಚಿನ್ನು ಇನ್ನ ಮಲ್ಕೊಳಣ.
3 hours later.
Duty ಮುಗೀತು ನೋಡ್ರಿ, 12:30 ಆಯ್ತು ಮನೆಗಿನ. ಇವತ್ತು ಸಂಡೇ ಹೆಂಗೆ ಹೋಗೋದು ಗೊತ್ತಾಗಲ್ಲ ನೋಡ್ರಿ ಟೈಮ್, ಯಾಕಂದ್ರೆ 4.5 an hour ಅಷ್ಟೇ ಇರ್ತೈತಿ. ಡೈಲಿ ಆದ್ರೆ 7 ಅವರ್ಸ್ ಇರ್ತೈತಿ, ಟೈಮ್ ಗೊತ್ತಾಗಲ್ಲ. ಸಂಡೇ OPD ಇರಂಗಿಲ್ಲ, ಹಂಗಾಗಿ ಫ್ರೀ ಇರ್ತೈತಿ. ಟೈಮ್ ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆಗಿ ಮಾರ್ಕೆಟಿಗೆ ಹೋಗಿ ಒಂದಿಷ್ಟು ಐಟಮ್ ತೊಗೊಂಡು ಮತ್ತು ಬಾಗೇವಾಡಿ ಹೋಗೋದೈತೆ ನೋಡ್ರಿ. ಯಾಕೆ ಹೋಗಾಕತ್ತೀನಿ ಅಂತೇಳಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಹೋಗುವಾಗ. ಹೊಂಟಿ ನೋಡ್ರಿ. ಈಗ ನಮ್ಮ ಚಿನ್ನು ಇದ್ದ, ಅದಕ್ಕೆ ಹಾಗಾಗಿ ಸೈಲೆಂಟಾಗಿ ಮಾತಾಡಿದೆ, ಏನೋ ಜಾಸ್ತಿ ಮಾತಾಡಲಿಲ್ಲ ನೋಡ್ರಿ. ಇಲ್ಲ ಬೆನ್ನು ಹತ್ತಾನಂತ ಹೇಳಿ ನಾನು ಬಿಟ್ಟು ಹೊಂಟಿ ನೋಡ್ರಿ. ಯಾಕಂದ್ರೆ ನಾಳೆ ಸ್ಕೂಲ್ ಐತಿ, ಮತ್ತು ಸ್ಕೂಲಿಗೆ ಹೋಗೋದು ಆಗಂಗಿಲ್ಲ, ಮಿಸ್ ಆಗ್ಬಿಡ್ತೈತಿ, ನಂದು ಲೇಟ್ ಆಗುತ್ತೆ ಅಂತ ಹೇಳಿ ಅದಕ್ಕೆ ನಾ ಒಬ್ಬಾಕೆ ಹೊಂಟೀನಿ. ಬರ್ರಿ ಹೋಗೊಮ್ಮ. ಈಗ ಹೋಗಿ ಫಸ್ಟ್ ಮೆಸ್ಸಿಗೆ ಹೋಗ್ತೀನಿ. ನಮ್ಮ ಮನೆಯವ್ರು ಕೂಡ ಹೋಗಿ ಅಲ್ಲಿ ಸ್ವಲ್ಪ ಮಾರ್ಕೆಟ್ನಾಗ ಸ್ವಲ್ಪ ತೊಗೊಳೋದು ತೊಗೊಂಡು ಆ ಕಡೆ ಬಾಗೇವಾಡಿಗೆ ಹೋಗ್ತೀನಿ ನೋಡ್ರಿ. ಮೆಸ್ಸಿನ ಹತ್ರ ಬಂದಾರ ನೋಡ್ರಿ, ನಾಗೂರ್ ಕಾಲೇಜಿಗೆ ಬಂದು ವೇಟ್ ಮಾಡತ್ತೀನಿ, ನಮ್ಮ ಮನೆಯವ್ರು ಬರ್ತಾರೆ ಅಂತ ಹೇಳಿ. ನಮ್ಮ ಮಮ್ಮಿ ಒಂದಿಷ್ಟು ಮಾಲ್ ತೊಗೊಂಬಾ ಅಂತ ಹೇಳಿದ್ಲು ನೋಡ್ರಿ ಬರೋ ಹೊತ್ತಿಗೆ, ಹಂಗಾಗಿ ಒಂದಿಷ್ಟು ಅಂಗಡಿಗೆ ಇಷ್ಟು ಮಾಲ್ ಇಷ್ಟು ಒಯ್ಯಾಕತ್ತೀವಿ. ಬಾಗೇವಾಡಿ ಹೋಗಾಕ ಬಸ್ ಹತ್ತಿದ್ದೆ ನೋಡ್ರಿ. ಇನ್ನೇನು 1 ಅವರ್ ಒಳಗೆ ಹೋಗ್ತೀನಿ, ಹೋಗೋಣ ಸಿಗ್ತೀನಿ ಅಂತ.
1 hour later.
ಬಂದೆ ನೋಡ್ರಿ ಬಾಗೇವಾಡಿಗೆ. ಇಲ್ಲಿ ಬಂದು ಇಳ್ಕೊಂಡು ನಮ್ಮ ತಂಗಿ ಬರ್ತೀನಿ ಅಂದ, ವೇಟ್ ಮಾಡಾಕತ್ತೀನಿ ನೋಡ್ರಿ. ಸಿಕ್ಕಾಪಟ್ಟೆ ರಶ್ ಬಸ್ನಾಗ. ಹಾಯ್ ಸಾನು, ಸಾನು ಅಂತೀನಿ ಆದ್ಯ. ಮನೆಗೆ ಬಂದೆ, ನಮ್ಮ ತಂಗಿ ಕರ್ಕೊಂಬಂದ್ ನೋಡ್ರಿ. ಬಸ್ ಒಳಗಂದ್ರೆ ಫುಲ್ ರಶ್ ಇತ್ತು ನೋಡ್ರಿ ಇವತ್ತು. ಅದ್ರಾಗ ಸಂಡೇ ಒಂದು ಮತ್ತು ಈಗ ಮದ್ವೆ ಸೀಸನ್ ಐತ್ಲ, ಸಿಕ್ಕಾಪಟ್ಟೆ ರಶ್ ನೋಡ್ರಿ. ನನಗೆ ಸೀಟ್ ಸಿಕ್ಕೈತಿ, ಬಟ್ ಆಜು ಬಾಜುದವ್ರು ತಿಕ್ಕಾಡೋದು, ಒಬ್ರು ಇಳಿದ್ರು ಅಂದ್ರೆ ಒಬ್ರು ಹತ್ತಾಕೆ ಆಗಲ್ಲಾಗೈತೆ, ಅಷ್ಟು ರಶ್ ಇತ್ತು ನೋಡ್ರಿ. ಅದ್ರಾಗ ಫ್ರೀ ಟಿಕೆಟ್ ಅಂದ್ರು ಹೇಳಕ್ಕೆ ಹೋಗಲ್ಲ, ಗೊತ್ತೇ ಇದೆ ಆಲ್ಮೋಸ್ಟ್ ಎಲ್ಲರಿಗೆ. ಈಗ ಜಸ್ಟ್ ಬಂದಿನಿ, ಬಂದು ಫ್ರೆಶ್ ಅಪ್ ಆಗಿ ಊಟ ಮಾಡೋಣ ಬರ್ರಿ. ಈಗ ಫ್ರೆಶ್ ಅಪ್ ಆದ ನೋಡ್ರಿ. ಈಗ ನಮ್ಮ ತಂಗಿ ಇಡ್ಲಿ ಫೇವ್ರೇಟ್ ನೋಡ್ರಿ ಇಡ್ಲಿ, ಅದಕ್ಕೆ ಅನ್ಸ ಬಂದು ಬಿಸಿ ಬಿಸಿ ಇಡ್ಲಿ ಹಾಕಿ ಕೊಟ್ಟಾಳ. ಬರೀ ಊಟ ಟೈಮಿಗೆ ಇಡ್ಲಿ ತಿನ್ನೋದು ಈಗ. ಏ, ಈಗ ಯಾಕೆ ತಲೆ ಇಕ್ಕೊಳತ್ತ ಆಕಿ ನೋಡ್ರಿ, ಟೈಮ್ ಇಲ್ಲ ಟೇಬಲ್ ಇಲ್ಲ, ತಲೆ ಇಕ್ಕೊಳ್ಳೋದೇನು, ಪೌಡ್ರ್ ಹಚ್ಕೊಳ್ಳೋದೇನು.
Later.
ಬಂದು ಊರಿಂದ ಬಂದು ಇಡ್ಲಿ ತಿಂದು ಏನೋ ಸಲ ಹಂಗೆ ಹಿಂಗೆ ಮಾಡ್ಕೋ ಟೈಮ್ ಪಾಸ್ ಮಾಡಿದ್ರು ನೋಡ್ರಿ. ಇಷ್ಟೊತ್ತು ತನಕ ಬಿಗ್ಗ್ ಬಾಸ್ ನೋಡಿದ್ವಿ. ಇವತ್ತು ಸಂಡೇ ಬೇರೆ ಎಲ್ಲ, ಬಿಗ್ಗ್ ಬಾಸ್ ಕಿಚ್ಚನ ಮಾತುಕತೆ ಫುಲ್ ಜೋರ್ ಇರ್ತೈತೆ ನೋಡ್ರಿ. ಅದ್ರೊಳಗೆ ಫುಲ್ ನಿನ್ನೆ ಎಲ್ಲ ಬೈದಿದ್ರು, ಇವತ್ತು ಫುಲ್ ಕಾಮಿಡಿ ಮಾಡಿದ್ರು. ಹಾಗಾಗಿ ಒಂಥರ ಖುಷಿ ಅನಿಸ್ತು. ನಿನ್ನೆ ಫುಲ್ ಸ್ಯಾಡ್ ಆಗಿತ್ತು ನೋಡ್ರಿ ಕಿಚ್ಚನ ಮಾತುಕತೆ, ಎಲ್ಲರಿಗೂ ಬೈಯೋದು ಆಯಿತು, ಬೈಸ್ಕೊಳ್ಳೋದಾಯ್ತು. ಇವತ್ತು ಫುಲ್ ಕಾಮಿಡಿ ಐತಿ, ಮಸ್ತ್ ಐತಿ. ಅದನ್ನ ನಾ ಡ್ಯೂಟಿಯಿಂದ ಬಂದಿಲ್ಲ, ಈಗ ಸಾಯಂಕಾಲ ಏನು ಊಟ ಮಾಡಂಗಿಲ್ಲ ನೋಡ್ರಿ. ಅದಕ್ಕೆ ಏನಾರ ಫ್ರೂಟ್ಸ್ ತಿಂದ್ರೆ ಆಯಿತು ಅಂತೇಳಿ ಕತೆಗ್ರಿ. ಯಾಕಂದ್ರೆ ರಾತ್ರಿ ಅಂತೂ ಊಟ ಬಿಟ್ಟೆ ಒಂದು 4-5 ತಿಂಗಳಾಯ್ತು ನೋಡ್ರಿ. ಆ್ಯಕ್ಚುಲಿ ನಾವು ಇದಕ್ಕಿಂತ ಮುಂಚೆ ಎಷ್ಟು ಡಯಟ್ ಮಾಡಬೇಕು, ವೇಟ್ ಲಾಸ್ ಮಾಡಬೇಕು ಅಂತೇಳಿ ಸಬ್ಜಾ ಸೀಡ್ಸ್ ಕುಡಿತಿದ್ದೆ. ಆಮೇಲೆ ಡೈಲಿ ಏನೈತಿ ಬಿಸಿನೀರು, ಲಿಂಬೆ ಹಣ್ಣು ಕುಡಿತಿದ್ದೆ. ಎಷ್ಟೆಲ್ಲ ಸಫರ್ ಮಾಡಿದ್ರು ಒಂದು ಸ್ವಲ್ಪ 1 ಕೆಜಿಸು ಸಹ ವೇಟ್ ಲಾಸ್ ಆಗಲಿಲ್ಲ. ಮತ್ತು ವಾಕಿಂಗ್ ಹೋಗ್ತಿದ್ದೆ, ಬೆಳಗ್ಗೆ ಜಲ್ದಿ ಏಳ್ತಿದ್ದೆ, ಎಷ್ಟು ಮಾಡಿದೆ ನೋಡ್ರಿ, ಆದರೂ ವೇಟ್ ಕಡಿಮೆ ಆಗ್ತಿಲ್ಲ. ಈಗ ನೋಡ್ರಿ, ಜಸ್ಟ್ ಬರೀ ನೈಟ್ ಊಟ ಬಿಟ್ಟಿನಿ ಒಂದೇ ಟೈಮ್. ನೈಟ್ ಊಟ ಬಿಟ್ಟಿದ್ದಕ್ಕೆ ನೋಡ್ರಿ, ಡೈಲಿ ಕಂಟಿನ್ಯೂಯಸ್ ಆಗಿ 5 ಟು 6 ಕೆಜಿ ಕಡಿಮೆ ಆಗಿ ನೋಡ್ರಿ ಈ ಸಲ ವೇಟ್ ನಾನು. ಹಾಗಾಗಿ ಸುಮ್ಮ ಇದೇ ಕಂಟಿನ್ಯೂ ಮಾಡ್ಬೇಕಂತ ಮಾಡಿ ನೈಟ್ ಅಂತೂ ಊಟ ಅಂತೂ ಹೋಗಂಗಿಲ್ಲ ನನಗೆ. ಹಾಗೆ ಊಟ ಬಿಟ್ಬಿಟ್ರೆ ಆಯ್ತು ನೋಡೋತ್ತಿಗೆ. ಕೆಲವೊಬ್ರಿಗೆ ಊಟ ಮಾಡ್ಲಿಕ್ಕೆ ರಾತ್ರಿ ನಿದ್ದೆನೇ ಬರಂಗಿಲ್ಲ ಅಂತ ಹೇಳ್ತಾರೆ, ಬಟ್ ನನಗೆ ಹಂಗಿಲ್ಲ ನೋಡ್ರಿ. ರಾತ್ರಿ ಊಟ ಬಿಟ್ರೆ ಸಾಕಾಗೈತಿ, ಊಟ ಅಂದ್ರೆ ಹೇಟ್ ಮಾಡ್ತೀನಿ. ಹಾಗಾಗಿ ನಂಗೆ ರೂಢಿ ಆಗೈತಿ. ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಜನ ವೇಟ್ ಲಾಸ್ ಮಾಡೋರು ರಾತ್ರಿ ಊಟ ಬಿಡೋಕ್ಕಾಗಲ್ಲ, ನಿದ್ದೆನೇ ಬರಲ್ಲ ಅಂತ ಹೇಳ್ತಾರೆ. ಹಂಗೇನು ಹಂಗಿಲ್ಲ ನೋಡೋದಕ್ಕೆ. ಕೆಲವು ಹೋಗಿ ಸುಮ್ಮ ಒಂದು ಸ್ವಲ್ಪ ಲೈಟಾಗಿ ಚೋಡಾದ ಏನಾರ ತಿನ್ನತ್ತಾರ, ಹಾಗೆ ಮಲ್ಕೋಬಾರ್ದು ಅಂತಾರೆ ಕೆಲವೊಬ್ಬರು. ಬಟ್ ಏನು ಆಗಂಗಿಲ್ಲ ನೋಡ್ರಿ, ರೂಢಿ ಇದ್ದವ್ರಿಗೆ ಏನೋ ಅನ್ಸಲ್ಲ, ರೂಢಿ ಇಲ್ಲವ್ರಿಗೆ ಏನಾಗುತ್ತಾರೆ. ಒಮ್ಮೆ ನೋಡ್ರಿ, ಇಂಜೆಕ್ಷನ್ ಬೇಕಂತ ಬಂದು ವೇಟ್ ಮಾಡತ್ತ ಇಲ್ಲಿ. ಅವ್ರಿಗೆ ಒಂದು ನಾ ಬಂದೆ ಅಂದ್ರೆ ಪೇನ್ ಕಿಲ್ಲರ್ ಇಂಜೆಕ್ಷನ್ ಬೇಕು ನೋಡ್ರಿ ಅವ್ರಿಗೆ. ಒಟ್ಟು ಕಾಲು ನೋವು, ಅದು ಕೈ ನೋವು. ಆ್ಯಕ್ಚುಲಿ ಒಂದು ಸಜೆಷನ್ ಮಾಡ್ತೀನಿ ನೋಡ್ರಿ ಎಲ್ಲರಿಗೆ, ಒಂದು ನನ್ನ ಡ್ಯೂಟಿ ಪ್ರಕಾರ ನಂದು ಒಂದು ಸ್ಟಾಫ್ ನರ್ಸ್ ಆಗಿ ಹೇಳೋದಂದ್ರೆ, ಅದ್ರಾಗ ಎಸ್ಪೆಷಲಿ ಕಿಡ್ನಿ ಫೌಂಡೇಶನ್ ಒಳಗೆ ಡ್ಯೂಟಿ ಮಾಡೋದ್ರಿಂದ ಆ್ಯಕ್ಚುಲಿ ನೋಡ್ರಿ, ಜಾಸ್ತಿ ಇಂಜೆಕ್ಷನ್ಸ್ ತೊಗೋಬಾರ್ದು. ಪೇನ್ ಕಿಲ್ಲರ್ ತೊಗೋತಾರೆ ಒಬ್ಬೊಬ್ರು ಕಾಲು ನೋವು ಕೈ ನೋವು ಅಂತೇಳಿ. ಆ್ಯಕ್ಚುಲಿ ಡೈಕ್ಲೋಫಿನಾಕ್ ಇಂಜೆಕ್ಷನ್ ತೊಗೊಳ್ಳಿಂದನೂ ಸ್ಟೋನ್ ಆಗುತ್ತೆ ಜಾಸ್ತಿ, ಮತ್ತು ಕಿಡ್ನಿಗೆ ಪೆಟ್ಟು ಕೊಡ್ತೈತೆ ನೋಡ್ರಿ ಡೈಕ್ಲೋಫಿನಾಕ್ ಆಯಿತು. ಆಲ್ಮೋಸ್ಟ್ ಅಲ್ಲಿ ಪೇನ್ ಕಿಲ್ಲರ್ ತೊಗೊಳ್ಳೇಬಾರ್ದು ಜಾಸ್ತಿ. ಎಷ್ಟೇ ಪೇನ್ ಆದರೂ ನಾವು ಆದಷ್ಟು ಪೇನ್ ತಡ್ಕೋಬೇಕು, ಬಟ್ ಜಾಸ್ತಿ ಅನಿವಾರ್ಯತೆ ಇದ್ದಾಗ ಅಷ್ಟೇ ಟ್ಯಾಬ್ಲೆಟ್ಸ್ ತೊಗೋಬೇಕು ನೋಡ್ರಿ. ಅತಿ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೊಳಂದ್ರೆ ಭಾಳ ಅಂದ್ರೆ ಭಾಳ ಹಾನಿ ಐತೆ ಎಲ್ಲದಕ್ಕೂ. ಹಾಗಾಗಿ ಜಾಸ್ತಿ ಯಾರೆಲ್ಲ ಕಾಲು ನೋವು, ತಲೆನೋವು, ಆ ನೋವು ಅಂತೇಳಿ ಜಾಸ್ತಿ ಟ್ಯಾಬ್ಲೆಟ್ಸ್ ತೊಗೋತೀರಿ, ಆದಷ್ಟು ಅವಾಯ್ಡ್ ಮಾಡೋದು ಹೇಗಿರೋ ಒಂದು ಸಜೆಷನ್ ಕೊಡ್ತೀನಿ ನೋಡ್ರಿ. ಬರ್ರಿ ಕೆಳಗೆ ಹೋಗೋ, ನಮ್ಮ ತಂಗಿ ಏನು ಮಾಡತ್ತ ನೋಡು, ಮತ್ತು ಬಂದ್ಮ್ಯಾಗ ನಮ್ಮ ಮಮ್ಮಿಗೆ ಇಂಜೆಕ್ಷನ್ ಮಾಡೋ. ಮತ್ತು ನೋಡ್ರಿ, ಫುಲ್ ಕತ್ಲೆಗೆ ಕಡ ನೋಡ್ರಿ, ಇಲ್ಲಿ ಕಾಣಲಾಗ್ಯದ. ನಮ್ಮನ್ನ ಅದು ಚಂದ ಕಂಟಿನ್ಯೂ ಗಿಡಗಳು ಹಚ್ಚಿ ಹಚ್ಚಿ ನೀರು ಹಾಕಿ ಹಾಕಿ ಒಂದು ಮಿನಿ ಗಾರ್ಡನೇ ಮಾಡ್ಬಿಟ್ಟ ನೋಡ್ರಿ. ಅದಕ್ಕೆ ಈ ಥಂಡಿಗೆ ನೋಡ್ರಿ, ಇಲ್ಲಿ ಹೊರಗಡೆ ಎಲ್ಲರೂ ಬೆಂಕಿ ಕಾಸ್ಕೊಳಕತ್ತಾರ ಥಂಡಿಗೆ ಹಿಡ್ದು ಹಿಡ್ದು ಕಟ್ಟಿ ಕೂತು. ಹಳ್ಳಿ ಒಳಗೆ ಆಲ್ಮೋಸ್ಟ್ ಅಲ್ಲಿ ಹಿಂಗೆ ನೋಡ್ರಿ, ಎಲ್ಲರ ಒಂದು ಕಡೆ ಇದು ಮಾಡಿಬಿಟ್ಟು ಬೆಂಕಿ ಹಚ್ಬಿಟ್ಟು ಈ ಥರ ಕಾಯ್ಸ್ಕೊಂತ ಕೊಡ್ತಾರೆ. ಅದೊಂಥರ ಮಜಾನೇ ಬೇರೆ ನೋಡ್ರಿ. ಫುಲ್ ಚಳಿಗಿ ಇದಕ್ಕೆ ಫುಲ್ಲು ಕೋಲ್ಡ್ ಐತಿ. ನಮ್ಮ ತಂಗಿ ಏನು ಮಾಡತ್ತಾನ ಕೆಳಗೆ, ಆಕಿನೂ ಬಿಗ್ಗ್ ಬಾಸ್ ನೋಡತ್ತಾಳ ನೋಡ್ರಿ. ಫುಲ್ ಬಿಗ್ಗ್ ಬಾಸ್ ಫ್ಯಾನ್ ನೋಡ್ರಿ ನಮ್ಮ ಮನ್ಯಾಗ ಎಲ್ಲರೂ. ನಮ್ಮ ಅಣ್ಣ ಒಂದಿಲ್ಲ, ನಮ್ಮ ಅಣ್ಣನ ಮಿಸ್ ಮಾಡ್ಕೊಳಕತ್ತೀನಿ. ಯಾಕೋ ಡ್ಯೂಟಿಯಿಂದ ಬಂದಿಲ್ಲ, ಮೇ ಬಿ ಬರ್ತಾನೆ ಇಲ್ಲಿ ಗೊತ್ತಿಲ್ಲ. ನೋಡ್ರಿ, ಊಟ ಮಾಡತ್ತಾರ ಆಶಾ, ಸಾನು.
ಊಟ ಮಾಡತ್.
ಊಟ ಮಾಡ ಬರ್ರಿ ಎಲ್ಲರೂ.
ಊಟ ಮಾಡಕ್ಕೆ ಕರತ ನೋಡಾಕಿ ನೋಡ್ರಿ, ಫುಲ್ ಥಂಡಿ ಸಂಬಂಧ ಫುಲ್ ಬೆಚ್ಚಗೆ ಸ್ವೆಟ್ರ್ ಹಾಕೊಂಡು ಕೂತ್ಬಿಟ್ಟಾಳ. ನಾನು ಊಟ ಮಾಡಂಗಿಲ್ಲ, ಸುಮ್ಮ ಏನ್ರ ಸ್ವಲ್ಪ ಚೋಡ ಗಿಡ ತಿಂತೀನಿ. ಚೂಡ ಮಾಡ ನೋಡ್ರಿ ನಮ್ಮ ತಂಗಿ, ಚೂಡ ಮಸ್ತ್ ಆಗ್ಯಾವ ತಿನ್ನತ್ತ, ಹಾಗಾಗಿ ಚೂಡ ಹಾಕೊಳತ್ತೀನಿ. ಇನ್ನೊಂದು ನೋಡ್ರಿ, ಚೂಡ ಮತ್ತು ಆಮೇಲೆ ಉಸುಳಿ ಕಾಂಬಿನೇಷನ್ ಮಸ್ತ್ ಅನಿಸ್ತದೆ ನೋಡ್ರಿ. ನಮ್ಮ ಮನೆ ಬಿಜಾಪುರ ಒಳಗೂ ಹಾಗೆ ತಿಂತೀವಿ ನಾವು. ಚೂಡ ಮಾಡಿದ ಒಗ್ಗರಣೆ ಹಾಕಿ ಚೂಡ ಇರ್ತಾವಲ್ಲ, ಒಗ್ಗರಣೆ ಹಾಕಿ ಚೂಡ ಇದ್ದು ಅಂದ್ರೆ ಅದ್ರ ಜೊತೆ ಸಪ್ಪನ ಉಸುಳಿ ತಿನ್ನಬೇಕು. ಹಿಂಗೆ ನಾರ್ಮಲ್ ಚುಮುರಿ ಇರ್ತಾವಲ್ಲ ರೀ, ಒಗ್ಗರಣೆ ಹಾಕ್ಲಾರ್ದು, ಅದ್ರ ಜೊತೆ ನೀವು ಉಸುಳಿ ಪಲ್ಯ ಹಾಕೊಂಡು ತಿನ್ನಬೇಕು, ಭಾರಿ ಟೇಸ್ಟ್ ಆಗುತ್ತೆ. ಒಂಥರ ಟೇಸ್ಟ್ ಭಾರಿ, ನೀವು ತಿಂದು ನೋಡ್ರಿ ಗೊತ್ತಾಗುತ್ತೆ. ಬರ್ರಿ ಚೂಡ ಉಸುಳಿ ತಿನ್ನು ಮತ್ತು ಫುಲ್ ಒಂಥರ ಟೇಸ್ಟ್ ಅನಿಸ್ತೈತಿ. ಆಮೇಲೆ ಯಾರ ಟ್ರೈ ಮಾಡಿರಿ, ತಿಂದು ನೋಡ್ರಿ ಎಷ್ಟು ಟೇಸ್ಟ್ ಅನಿಸ್ತದೆ. ಆ್ಯಕ್ಚುಲಿ ಇದು ಅಪೋಸಿಟ್ ಇರಬೇಕು, ಸುಮ್ಮನೆ ಹಾಕೊಂಡು ಒಗ್ಗರಣೆ ಉಸುಳಿ ಜೊತೆ ಸಪ್ಪನ್ ಚುಮುರಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಟೇಸ್ಟ್ ಇರ್ತೈತಿ. ಇಲ್ಲಾಂದ್ರೆ ಚೂಡ ಜೊತೆ ಸಪ್ಪನ್ ಉಸುಳಿ, ಇಲ್ಲಿಕ ಉಸುಳಿ ಪಲ್ಯ ಜೊತೆ ಸಪ್ಪನ್ ಚೂಡ ಹಾಕೋಬೇಕು ನೋಡ್ರಿ, ಫುಲ್ ಟೇಸ್ಟ್ ಅನಿಸ್ತೈತಿ. ಇವತ್ತು ಅದೇ ತಿನ್ನೋದು ನೋಡ್ರಿ. ಒಂದು ಸ್ನ್ಯಾಕ್ಸ್ ಚೂಡ ತಿಂದೆ ನೋಡಿ, ಚೂಡ ತಿಂದು ಚಾ ಮಾಡ್ಕೊಳಕತ್ತೀನಿ ನೋಡಿ. ಆ್ಯಕ್ಚುಲಿ ಚಾ ಕುಡಿದು ಬಿಡ್ಬೇಕು ಬಿಡ್ಬೇಕಂತ ಅನ್ಕೋತೀನಿ, ಮತ್ತು ಅದೇ ನೋಡ್ರಿ ಈ ಥಂಡಿಗಂತೂ ಫುಲ್ ಚಾ ಕುಡಿಯಂಗೆ ಅನ್ಸಾಕತ್ತೈತಿ. ಸುಮ್ಮ ಅಷ್ಟೇ ಒಂದು ಕಪ್ ಚಾ ಮಾಡ್ಕೊಳಕತ್ತೀನಿ ನೋಡ್ರಿ. ನಾವು ಎಷ್ಟು ಚಾ ಬಿಟ್ಕೋಬೇಕಂತ ನೋಡ್ರಿ, ಅದೊಂದು ಚಾದೊಂದು ಹ್ಯಾಬಿಟ್ ಒಂದು ಸಲ ಬಿತ್ತು ಅಂದ್ರೆ ಒಟ್ಟ ಹೋಗಂಗಿಲ್ಲ ನೋಡ್ರಿ. ನಾ ಯಾವ್ದಾರ ಮನುಷ್ಯ ಇದು ಆಗತ್ತೆ, ಬಟ್ ಚಾದ ಒಟ್ಟೆ ಬಿಡೋಕ್ಕಾಗಂಗಿಲ್ಲ. ನಾನು ಎಷ್ಟು ಅನ್ಕೋತೀನಿ, ಎಷ್ಟು ಇಷ್ಟೆಲ್ಲ ಡಯಟ್ ಮಾಡ್ತೀನಿ ಮಾಡ್ತೀನಿ ಅಂತೀನಿ, ಖರೆ ಚಾ ಮಾತ್ರ ಒಟ್ಟ ಬಿಟ್ಟಿಲ್ಲ ನೋಡ್ರಿ. ಫುಲ್ ಬ್ಲರ್ ಬ್ಲರ್ ಕಾಣತ್ತದ ನೋಡ್ರಿ ವಿಡಿಯೋ ಫುಲ್, ಯಾಕಂದ್ರೆ ಇಲ್ಲಿ ಕ್ಲಿಯಾರಿಟಿ ಕಡಿಮೆ ಐತಿ, ಅಂದ್ರೆ ಈ ಸೈಡ್ ಇಟ್ಟಿರಲ್ಲ ಮೊಬೈಲ್, ಹಂಗಾಗಿ. ಬಟ್ ಚಾ ಮಾಡ್ಕೊಂಡು ಸಿಗ್ತೀವಂತ. ಚೋಡಾ ತಿಂದೆ ನೋಡ್ರಿ, ಚೋಡಾ ಉಸ್ಲಿ ಮಸ್ತ್ ಟೇಸ್ಟ್ ಆಗ್ತದ ನೋಡ್ರಿ. ಎಲ್ಲ ಹೇಳಿದ್ನಲ್ಲ, ಎಲ್ಲರೂ ತಿಂದು ನೋಡ್ರಿ ನೀವು, ಚೋಡಾ ಉಸ್ಲಿ ಭಾರಿ ಟೇಸ್ಟ್ ಆಗ್ತದ. ತಿನ್ಲಾರ ಸಹಿತ ನಾ ಆ್ಯಕ್ಚುಲಿ ತಿನ್ಬಾರ್ದು, ಇಷ್ಟೇ ಸುಮ್ಮನೆ ತಿನ್ಬೇಕು ಅನ್ಕೊಂಡಾಕಿ ಟೇಸ್ಟ್ ಆಗಿ ಇಷ್ಟು ಕಲಸ್ಬಿಡ್ದೆ ನೋಡ್ರಿ. ಚೋಡಾ ಒಂದಿಷ್ಟು ಅಂದ್ರೆ ಒಂದು ಪ್ಲೇಟ್ ಚೋಡಾ ಇತ್ತು ಅಷ್ಟೇ. ಚೋಡಾ ಆದ್ರೆ ನಮ್ಮ ಫೇವ್ರೇಟ್ ನೋಡ್ರಿ. ನಮ್ಮ ತಂಗಿ ಮಸ್ತ್ ಮಾಡ್ತಾಳೆ ಆಶಾ, ಚೋಡಾ ಭಾರಿ ಮಾಡಿದ್ಲು. ಹಾಗೆ ಅದು ಉಸುಳಿ ಪಲ್ಯ ನೋಡ್ರಿ, ಅದ್ರ ಜೊತೆ ಕಾಂಬಿನೇಷನ್ ಮಸ್ತಾಗಿತ್ತು, ಹಾಗಾಗಿ ತಿಂದು ನೋಡಿದೆ. ನಾ ಆ್ಯಕ್ಚುಲಿ ಫಸ್ಟ್ ಟೈಮ್ ಕೇಳಿದಾಗೆ ನಮ್ಮ ಮನೆಯವ್ರು ಹಂಗೆ ಹೇಳಿದ್ರಾಗ ಏನು ಟೇಸ್ಟ್ ಆಗ್ತದೆ ಅನಿಸ್ತಿದ್ದೆ, ಬಟ್ ತಿಂದವ್ರಿಗೆ ಗೊತ್ತು ನೋಡ್ರಿ ಅದ್ರ ಟೇಸ್ಟ್. ಅದಕ್ಕೆ ನೀವು ತಿನ್ರಿ ಸಜೆಷನ್ ಮಾಡತ್ತೀನಿ. ತಿಂದ್ಮ್ಯಾಗ ಅದ್ರದ್ದು ಹೇಳ್ರಿ ಟೇಸ್ಟ್ ಹೆಂಗಂತ ಗೊತ್ತಾಗುತ್ತೆ. ನೋಡ್ರಿ ಚಾ ಕಿಟ್ಟಿನಿ, ಚಾ ಕುದಿಯಾಕತ್ತೈತಿ. ಚಾ ಬಿಡಬೇಕು ಬಿಡಬೇಕು ಅಂತ ಎಷ್ಟು ಟ್ರೈ ಮಾಡ್ತೀನಿ ನೋಡ್ರಿ, ಡಯಟು ಅದು ಇದು ಅಂತ, ಎಷ್ಟಾದರೂ ಚಾ ಬಿಡೋಕೆ ಆಗಂಗೇ ಇಲ್ಲ ನೋಡ್ರಿ. ಮತ್ತೆ ಚಾ ಕುಡಿದೇ ಆಗುತ್ತೆ. ಯಾಕಂದ್ರೆ ಏನೋ ಗೊತ್ತಿಲ್ಲ, ಚಾದೊಂದು ಹ್ಯಾಬಿಟ್ ಹೋಗಂಗೇ ಇಲ್ಲ ನೋಡ್ರಿ, ಎಷ್ಟು ನಾವು ಟ್ರೈ ಕಂಟ್ರೋಲ್ ಮಾಡಿದ್ರು. ಅದ್ರ ಈ ಥಂಡಿಗೆ ತೀರಾ ನೋಡ್ರಿ. ಬರೀ ಚಾ ಕುದಿಯಾಕತ್ತೈತಿ. ಚಾ ಮಾಡಿದೆ ನೋಡ್ರಿ, ಒಂದು ಕಪ್ ನನಗೆ 2 ಕಪ್ ಮಾಡಿದೆ. ಯಾಕೆ ನೋಡ್ರಿ, ನಮ್ಮ ಮಮ್ಮಿಗೂ ಚಾ ಅಂದ್ರೆ ಭಾಳ ಇಷ್ಟ. ಎನಿ ಟೈಮ್ ಯಾವಾಗ ಕೊಟ್ಟರು ಚಾ ಇಲ್ವಲ್ಲ ಅನ್ನಂಗಿಲ್ಲ ನೋಡ್ರಿ. ಈಗ ಊಟ ಮಾಡ ಚಾ ಒಲ್ಲಂದಿರ್ತ. ಈಗ ನೋಡ್ರಿ ಮ್ಯಾಗ ಹೋಗಿ ಕೇಳ್ತೀನಿ, ಚಾ ಕುಡಿತೀನಿ ಅಂತ ಬಾ ಕೊಡು ಅಂತ ನೋಡ್ರಿ. ಈಗ ಹೋಗೊಂಬರ್ರಿ ಮ್ಯಾಗ ಹೋಗೋಣ, ಚಾ ಬೇಕಾ ಅಂದ್ರೆ ಕೇಳೋಣ ಹೆಂಗೆ ಮಾಡ್ತಾಳ ನೋಡ್ರಿ. ಚಾ ಕುಡಿತಿ ನೋಡ್ರಿ, ಚಾ ಬ್ಯಾಡ ಬ್ಯಾಡ ತನ್ನ ಮಾತೇ ಇಲ್ಲ ನೋಡ್ರಿ.
ಹೇಳ್ಬೇಕಂತ ಇತ್ತು.
ಹಾಂ.
ನೋಡ್ರಿ, ಚಾ ಅಂದ್ರೆ ಎನಿ ಟೈಮ್ ಎನಿವೇರ್ ವಲ್ಲನು ಮಾತೇ ಇಲ್ಲ ನೋಡ್ರಿ. 24 ತಾಸು ಚಾ ಕೊಟ್ಟರು ಕುಡಿತಾರ ನೋಡ್ರಿ.
100 ವರ್ಷ ಅದು ಚಾ ನಾವು ಕುಡಿದ್ರೆ ನಡೀತದೆ, ನೀವು ಕುಡಿಬಾರ್ದು.
ನಾವು ಹಂಗೆ ಇದೆ ಬಿಡು. ಡಯಟ್ ಮಾಡ್ತೀವಿ ಡಯಟ್ ಮಾಡ್ತೀವಿ ಅಂತ ಮತ್ತೆ ಚಾ ಕುಡಿದ್ ಬಿಡುದಿಲ್ಲ. ತಗೋ, ಕುಡಿ ಕುಡಿ, ಪಟ್ನೆ ಆರ್ತೈತಿ ನೋಡ್ರಿ. ಇವತ್ತು ಬಿಗ್ಗ್ ಬಾಸ್ ಒಳಗೆ ಸುಧೀರ್ ಅವ್ರು ಹೋದ್ರು. ನೋಡ್ತೀವಿ ನೋಡ್ರಿ, ನಮ್ಕಿನ ಹೆಚ್ಚಿಗೆ ಇಂಟ್ರೆಸ್ಟ್ ನೋಡ್ರಿ ಮಮ್ಮಿ ಬಿಗ್ಗ್ ಬಾಸ್ ನೋಡಾಕ. ನೋಡ್ರಿ, ಅಷ್ಟು ಇಂಟ್ರೆಸ್ಟ್ ಕೊಟ್ಟು ನೋಡತ್ತಾರ ಬಿಗ್ಗ್ ಬಾಸ್. ಬಿಗ್ಗ್ ಬಾಸ್ ಮುಗೀತ್ ನೋಡ್ರಿ. ಬಿಗ್ಗ್ ಬಾಸ್ ಬಗ್ಗೆ ನಮ್ಮ ಮಮ್ಮಿ ಕಡೆ ಒಪಿನಿಯನ್ ತಗೋರಿ. ಬಿಗ್ಗ್ ಬಾಸ್ ಅಂದ್ರೆ ಎಷ್ಟು ಇಷ್ಟ ಅವ ನಿನಗೆ?
ತುಂಬಾ ಇಷ್ಟ.
ತುಂಬಾ ಇಷ್ಟ ಆಯ್ತು ನೋಡು, ಉತ್ತರ ಕರ್ನಾಟಕ ಒಳಗೆ ಭಾಷೆಗಳೊಳಗು.
ಮೊದಲು ನಮ್ಗೆ ಗೊತ್ತಾಗ್ತಿದ್ದಿಲ್ಲ, ನೀವು ನೋಡೋರಿಗೆ ಬೈತಿದ್ದೆ ನಾ. ಈ ಕಡೆದ ಇದು ಮೂರನೇದು ನೋಡಿ ನೋಡಕತ್ತಿಂದ ಆ ಫೋನ್ ಒಂದು ಬಾದ ಆಗ್ಬಿಟ್ಟದ, ಚಂದ ಅಂಗಡಿ ನೋಡ್ಕೊಂಡು ಕೂತ್ಬಿಡಕಿ. ಏನ್ ಮಾಡ್ತಿ, ಆ ಫೋನ್ ಒಂದು ಬಾದ ಆಯ್ತು, ಯಾವ ಮಕ್ಳು ಮಾಡ್ಸೋಲ್ರು.
ನೋಡ್ರಿ, ಈಗಿನ ಜನ್ರೇಷನ್ ಹೆಂಗೈತೆ ನೋಡ್ರಿ. ನಮಗೆ ಫೋನ್ ಯೂಸ್ ಮಾಡ್ಬೇಡ ಫೋನ್ ಯೂಸ್ ಮಾಡ್ತಿದ್ರು. ನಮ್ಮ ತಂಗಿ ಸುನಂದ ಹೋದ್ಮೇಲೆ ಫೋನ್ ಯೂಸ್ ಮಾಡತ್ತಾಳ ಮಮ್ಮಿ. ಇದೇ 1 ಇಯರ್ ಆಯ್ತು ಬರೀ. ಈಗ ಜಸ್ಟ್ ಒಂದು ಸ್ವಲ್ಪ ಫೋನ್ ಎಲ್ಲಾರ ಆಫ್ ಆಲಿ ಅಷ್ಟು ಫುಲ್ ಅಡಿಕ್ಟ್ ಆಗ್ಬಿಟ್ಟಾಳ ಮಮ್ಮಿ. ಫೋನ್ ಫೋನ್ ಅಂತ ಈಗ ನೋಡ್ರಿ ಆಫ್ ಆಗಿ ಸ್ಕ್ರೀನ್ ಗಾರ್ಡ್ ಹೋಗೈತಿ. ಕಂಟಿನ್ಯೂಸ್ ಫೋನ್ ಇಲ್ಲ ಫೋನ್ ಇಲ್ಲ ಅಂತಾಳ. ಈಗ ಸೀಸನ್ ನೋಡ್ರಿ, ಬಿಗ್ಗ್ ಬಾಸ್ ಸೀಸನ್ ಒಂದು 3 ಸೀಸನ್ ನೋಡಕತ್ತಾಳ ಲಾಸ್ಟ್.
ಹಚ್ಚತೀನಿ, ಯಾವ ಬೇಕಾದ್ರೆ ಹಚ್ಚತೀನಿ ಅದು ಫೋನ್, ಟಿವಿ ಫೋನ್ ಇಲ್ಲಾರ್ದಕ್ಕೆ.
ನೋಡ್ರಿ, ಕಂಟಿನ್ಯೂಸ್.
ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಮುಂಜಾನೆ 9ಕ್ಕೆ, ರಾತ್ರಿ 7ಕ್ಕೆ ಬರ್ತಾರೆ. ನಾ ಒಬ್ಬಾಕಿನಿ, ಆ ವಿಡಿಯೋ ಎಲ್ಲ ತಿರ್ಗಕ್ಕೆ ಹೋಗಲ್ಲ. ನೀವು ಬಂದಿರುತ್ತೆ ಬೇಸಿದ ಆಕೆ ಆಶಾ ತೊಗೊಂಡು ಹಾಕಿರ್ತಾವ ಫೋನ್ ಹಚ್ತಿಂತ. ಒಂದು ಗಳಿಗೆ ಬಂದ್ಲು, ಒಂದು ದಿವಸ ಸೂಟ್ಯಾಗ ಬಂದ್ಲು ಅಂದ್ರೆ ಕಸೋತ.
ಫೋನ್ ನೋಡ್ರಿ.
ಒಂದು ಫೋನ್ ಕೊಡ್ಸಲ್ರಿ ನೀವು.
ಫೋನ್ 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 ಅಂತಾರ. ಫೋನ್ ನೋಡೋರ್ಗೆ ಬೈತಿದ್ರು ನೋಡಿ ದೊಡ್ಡವರಾಗಿ. ಅದಕ್ಕೆ ಅಂತ ನೋಡ್ರಿ.
ನೋಡ್ತೀನ.
ಆ ಬಿಗ್ಗ್ ಬಾಸ್ ಅಂದ್ರೆ ಅಷ್ಟು ಇಷ್ಟ ಆಗ್ಬಿಟ್ಟದ್ರ ನಮಗೆ. ಬರೀ ಬಿಗ್ಗ್ ಬಾಸ್ ಬಿಗ್ಗ್ ಬಾಸ್ ಇವಾಗ 24x7 ಹಚ್ಚಿದ್ರು ಕಡಿಮೆ ನೋಡ್ರಿ. ಇದ್ರ ಹತ್ತದ ಬಾಯಿ ಹೆಂಗೂ ಇಲ್ಲಿ ನಿಮ್ಮ ಮಗನವರು ವೈಫೈ ಕುಣ್ಸ್ಯಾರ ಬಾಯ್, ಇದ್ರ 24x7 ಹಚ್ಕೊಡಂ ಬರ್ರಿ ನಮಗೆ. ಯಾವಾಗ ಬೇಕಾದ್ರೆ 24 ತಾಸು ಹತ್ತದ ನೋಡಿದ್ರ ಒಳಗೆ ನೋಡ್ಕೊ ಕೊಡು. ಇಷ್ಟು ತನಕ ನೋಡ್ರಿ ಲಾಗ್ ಎಡಿಟ್ ಮಾಡ್ಕೋ ಕೂತಿದ್ದೆ. ಹಾಗೆ ನಮ್ಮ ಅಣ್ಣನೂ ಬಂದಿದ್ದಿಲ್ಲ. ಯಾಕಂದ್ರೆ ನೋಡಿ ವಿಜಯಗೌಡ್ರ ಮನ್ಯಾಗ ಅಲ್ಲಿ ಬಿಜಾಪುರ ಮ್ಯಾರೇಜ್ ಫಂಕ್ಷನ್ ಐತಲ್ಲ ಇವತ್ತು, ನಾಳೆ ಮ್ಯಾರೇಜ್ ಐತೆ ನೋಡ್ರಿ. ಹಾಗಾಗಿ ಅಲ್ಲೇ ಫಂಕ್ಷನ್ ಒಳಗೆ ಬ್ಯುಸಿ ಆಗಿದ್ದ. ರಾತ್ರಿ ನೋಡ್ರಿ ಟೈಮ್ ಬಂದು ನೋಡ್ರಿ 1 ಗಂಟೆ 15 ನಿಮಿಷ. ಅದು ಲಾಗ್ ಎಡಿಟ್ ಮಾಡ್ಕೋತ ಕೂತಿದ್ದೆ. ಹಾಗೆ ನಾನು ಲಾಗು ಹಚ್ಕೊಂಡು ಕೂತೀನಿ ನೋಡ್ರಿ ಇಲ್ಲಿ ಟಿವಿ ಒಳಗೆ. ಅದು ಎಲ್ಲರೂ ಮಲ್ಕೊಂಡ್ರು ನೋಡ್ರಿ ತಿರುಗಿ. ಎಲ್ಲರೂ ಮಲ್ಕೊಂಡಾರ. ನಮ್ಮ ಅಣ್ಣ ಬರ್ತೀನಂತ ಹೇಳ್ಯಾನ, ಹಾಗೆ ಅದಕ್ಕೆ ವೇಟ್ ಮಾಡಾಕತ್ತೀನಿ. ಅವ ಬಂದ ತಕ್ಷಣ ಮಲ್ಕೊಂಬಿಡು, ಡೋರ್ ಲಾಕ್ ಮಾಡಬೇಡ ಅಂತೇಳಿ. ಬರ್ರಿ ನೋಡು, ಇನ್ನೇನು ಬರ್ಬೋದು. ಈಗ ಜಸ್ಟ್ ಕಾಲ್ ಮಾಡಿದ್ದೆ, ಒಂದು 10 ನಿಮಿಷ ಬಿಟ್ಟು ಬರ್ತೀನಂತೆ. ಬರ್ನ ಅವ್ನು ಕರ್ಕೊಂಡು ಡೋರ್ ಲಾಕ್ ಮಾಡಿ ಮಲ್ಕೊಂಡ್ರೆ ಆಯ್ತು ಅಂತೇಳಿ ವೇಟ್ ಮಾಡಾಕತ್ತೀನಿ ನೋಡ್ರಿ.
Later.
ಅಣ್ಣ ಬಂದ ಕಾಣಿಸ್ತೈತಿ ನೋಡ್ರಿ, ಕಾರ್ ಸೌಂಡ್ ಆಗ್ತೈತಿ. ಬಂದ ನೋಡ್ರಿ, ಬಂದ ನೋಡ್ರಿ.
ಅವ್ರು ಕೂತಾರ.
ನಮ್ಮ ಅಣ್ಣ ಬಂದ ನೋಡ್ರಿ ಫೈನಲಿ. ಟೈಮ್ ತಿರುಗಿ ಎಷ್ಟು 1:20 ಆಯಿತು. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾರೆ ನೋಡ್ರಿ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಐತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.